ತಡರಾತ್ರಿ ಮನೆಗೆ ನುಗ್ಗಿ ವೃದ್ಧೆಯ ಮೇಲೆ ಹಲ್ಲೆ. Pavagada ತಾಲೂಕಿನ ಬೊಮ್ಮತನಹಳ್ಳಿ ಗ್ರಾಮದಲ್ಲಿ ಸುಮಾರು 62 ವರ್ಷದ ಜಯಮ್ಮ ಎಂಬ ವೃದ್ಧ ಮಹಿಳೆಯ ಮೇಲೆ ಬುಧವಾರ ತಡರಾತ್ರಿ ಅಪರಿಚಿತ ವ್ಯಕ್ತಿಯೊಬ್ಬ ಹಲ್ಲೆ ನಡೆಸಿರುವಂತಹ ಘಟನೆ ವರದಿಯಾಗಿದೆ. ಜಯಮ್ಮ ಅವರ ಮನೆಯೊಳಗೆ ಮಲಗಿದ್ದ ಸಂದರ್ಭದಲ್ಲಿ ಹಲ್ಲೆ ನಡೆಸಲಾಗಿದೆ. ಹಲ್ಲೆಗೊಳಗಾದ ಮಹಿಳೆ ಗಟ್ಟಿಯಾಗಿ ಚೀರಿದಾಗ ಪಕ್ಕದ ಮನೆಯ ಸಹೋದರ ಸ್ಥಳಕ್ಕೆ ಧಾವಿಸುವಷ್ಟರಲ್ಲಿಯೇ ಹಲ್ಲೆ ಮಾಡಿದ ವ್ಯಕ್ತಿ ಸ್ಥಳದಿಂದ ಕಾಲ್ಕಿತ್ತಿದ್ದಾನೆ ಎನ್ನಲಾಗಿದೆ. ಘಟನೆಯಲ್ಲಿ ಮಹಿಳೆಯ ಗಲ್ಲ ಹಾಗೂ ಕೆನ್ನೆಗೆ ಗಂಭೀರವಾಗಿ ಗಾಯವಾಗಿದ್ದು, ಈಕೆಯನ್ನ ಹೆಚ್ಚಿನ ಚಿಕಿತ್ಸೆಗಾಗಿ ತುಮಕೂರು ಜಿಲ್ಲಾಸ್ಪತ್ರೆಗೆ ರವಾನಿಸಲಾಗಿದೆ. ಸ್ಥಳಕ್ಕೆ ಮಧುಗಿರಿ ಉಪ ವಿಭಾಗದ ಡಿವೈಎಸ್ಪಿ ಮಂಜುನಾಥ್, Pavagada ಸಿಪಿಐ ಸುರೇಶ್ ಭೇಟಿ ನೀಡಿ ಪರಿಶೀಲಿಸಿದ್ದಾರೆ. ಇನ್ನು ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಪ್ರಕರಣವನ್ನು ದಾಖಲಿಸಿಕೊಂಡು ತನಿಖೆಯನ್ನು ಪೊಲೀಸರು ಆರಂಭಿಸಿದ್ದಾರೆ.
10:30, 10:45 ಹಂಗೆ ಅವರು ಸ್ವಲ್ಪ ವಾಯ್ಸು ಅರ್ಚೋದು ವಾಯ್ಸ್ ಕೇಳಿಸ್ತು. ಏನೋ ನಾಯಿ ಮರಿ ಅರ್ಚ್ದಂಗೆ ಆ ರೀತಿ ಶಬ್ದ ಕೇಳಿಸ್ತು. ನಾವು ನಾಯಿ ಮರಿಗಳೇನು ಅಂದ್ಕೊಂಡ್ವಿ. ಮತ್ತು ಅಣ್ಣಯ್ಯ ಅಂತ ಅರ್ಚಿದ್ಲು ಜೋರಾಗಿ. ಆಗ ನಾನು ವಿಂಡೋದಲ್ಲಿ ಹಿಂಗೆ ನೋಡಿದ್ರೆ ಆಯಮ್ಮ ಹೊರ್ಗಡೆ ಬಿದ್ದಿದ್ಲು ಹಿಂಗೆ ತಲೆ. ಮತ್ತು ಆತ ಹುಡುಗ ಥರ ಇದ್ದ, ಮಚ್ಚಿಟ್ಕೊಂಡು ನಿಂತಿದ್ದ. ಅಮ್ಮನೂ ನಾನು ಅರ್ಚ್ಕೊಂಡು ಹೊರ್ಗಡೆ ಬರೋ ಅಷ್ಟರಲ್ಲಿ ಅವನು ಓಡೋದ.
ನಿಮ್ಗೆ ಏನಾಗಬೇಕು ಅವರು?
ಅತ್ತೆ.
ಕ್ಷಣ ಕ್ಷಣದ ಸುದ್ದಿಗಾಗಿ Universe 369 ವಾಹಿನಿಯನ್ನು ವೀಕ್ಷಿಸಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ.